ಅಮ್ಮ, ಇವತ್ತೇನು ಅಡುಗೆ ಮಾಡ್ತಾಯಿದ್ದೀರಾ ಮಧ್ಯಾಹ್ನಕ್ಕೆ?
ಇವತ್ತು ಉಳ್ಸೊಪ್ಪು ಸಾಂಬಾರು, ಆಮೇಲೆ ಅನ್ನ ಮುದ್ದೆ.
ಹ್ಞೂ.
ಆದರೆ ಬೋಂಡ ಮಾಡ್ತೀನಿ. ಚಿನ್ನಿ ಏನೋ ಬಿಟ್ಟರೆ ಬೋಂಡ ಮಾಡ್ತೀನಿ, ಇಲ್ಲ ಅಂದರೆ ಮೊದ ಉಳ್ಸೊಪ್ಪು.
ಇದೇನು ಸೊಪ್ಪಮ್ಮ ಇದು? ಬೇರೆ ಥರ ಸೊಪ್ಪಿದೆ.
ಇದು ನೋಡಿ, ಶೇಪ್ ಬಂದು ಏನದು ಕೆಸುವೆ ದಂಟಿದೆಯಲ್ಲ, ಆ ಥರ ಸೊಪ್ಪಿದು ಶೇಪ್ ಇದೆ.
ಹ್ಞೂ ಹ್ಞೂ
ಆದರೆ ಇದು ಕೆಸುವೆ ದಂಟಷ್ಟು ದೊಡ್ಡದು ಬರಲ್ಲ, ಇಷ್ಟೇ ಬರೋದು, ಇಷ್ಟುದ್ದ ಬರುತ್ತೆ.
ಹ್ಞೂ ಚಿಕ್ಕದಾಗಿದೆ. ಹ್ಞೂ
ಇದನ್ನು ನಮ್ಮ ಕಡೆ ತೀಟೆಗೆಡ್ಡೆ ಸೊಪ್ಪು ಅಂತಾರೆ.
ಹ್ಞೂ
ಇದು ಬಂದು ತಿಂದರೆ ಒಳ್ಳೆಯದು ಹೆಣ್ಮಕ್ಳಿಗೆಲ್ಲ, ಕಲ್ಲಿದ್ರೂ ಕರಗುತ್ತೆ ಅಂತೆಲ್ಲ ಹೇಳ್ತಾರೆ.
ಹ್ಞೂ
ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲರೂ ತಿನ್ಬೇಕು ಇದನ್ನು.
ಹ್ಞೂ
ಬರೀ ಉಳ್ಸೊಪ್ಪು ಅಷ್ಟೇ ಮಾಡೋಕ್ಕಾಗೋದು ಇದು, ಪಲ್ಯ ಮಾಡಲ್ಲ, ಹುಳಿ ಸಾಂಬಾರಿಗೆ ಹಾಕಲ್ಲ, ಬರೀ ಉಳ್ಸೊಪ್ಪು ಅಷ್ಟೇ.
ಅಮ್ಮ, ಎಷ್ಟೊಂದು ಜಸ್ ಜನಕ್ಕೆ ಮೊಸೊಪ್ಪು ಅನ್ನೋದು ಗೊತ್ತಿರುತ್ತೆ, ಉಳ್ಸೊಪ್ಪು ಅನ್ನೋದು ಗೊತ್ತಿರಲ್ಲ.
ಹ್ಞೂ
ಇದನ್ನು ಹೇಗೆ ಮಾಡೋದಮ್ಮ?
ಹ್ಞೂ
ಇದಕ್ಕೂ ಅದೇ ಥರ ಮಾಡೋದಾ ಅಥವಾ ಇದು ಬೇರೆ ಥರ ಏನಾದರೂ ಮಾಡೋದಾ?
ಈ ನಮ್ಮ ಕಡೆ ಗ ತುಮಕೂರು ಸೈಡ್ ಇರೋರಿಗೆಲ್ರಿಗೂ ಸುಮಾರು ಗೊತ್ತಿದೆ ಉಳ್ಸೊಪ್ಪು ಅಂದರೆ.
ಹ್ಞೂ.
ಗೊತ್ತು ತುಂಬ ಜನಕ್ಕೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ.
ಸರಿ, ಇವಾಗ ಫಸ್ಟ್ ಏನು ಮಾಡ್ತಾಯಿದ್ದೆ?
ಉಳ್ಸೊಪ್ಪಿಗೆ ಇದು ಒಂದು ಗ್ಲಾಸ್ ಬೇಳೆ ತೊಳೆದು ಹಾಕ್ಕೊಂಡಿದ್ದೀನಿ.
ಹಾಂ. ಹ್ಞೂ
ಇದಕ್ಕೆ ಇವಾಗ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ.
ಹ್ಞೂ
ಈ ಸೊಪ್ಪು ಇದರಲ್ಲಿ ಇಟ್ಬಿಟ್ಟು ಆಮೇಲಿಂದ ಇದರಲ್ಲಿ ಇದೆಲ್ಲ ಹಾಕೋದು.
ಹ್ಞೂ ಹ್ಞೂ
ಹುಣಸೆಹಣ್ಣು ಜಾಸ್ತಿ ಹಾಕಬೇಕು, ಸ್ವಲ್ಪ ಒಂದು ಸ್ಪೂನ್ ಜೀರಿಗೆ, ಎರಡು ಸ್ಪೂನು ಸಾಂಬಾರು ಪೌಡ್ರು, ಸ್ವಲ್ಪ ತೆಂಗಿನಕಾಯಿ, ಒಂದು ಟೊಮೊಟೊ, ಬೆಳ್ಳುಳ್ಳಿ ಜಾಸ್ತಿ, ಒಂದು ಈರುಳ್ಳಿ, ಇದಿಷ್ಟು ಒಟ್ಟಿಗೆ ಹಾಕಿ ಬೇಯಿಸ್ಕೋಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ
ಆವಾಗೆಲ್ಲ ಮಸಿತಾ ಇದ್ವಿ ನಾವು, ಒಳ್ಕಲ್ಲಲ್ಲಿ ಹಾಕಿ ರುಬ್ತಾ ಇದ್ವಿ, ಇಲ್ಲ ಮಸಿತಾ ಇದ್ವಿ.
ಹ್ಞೂ
ಇವಾಗ ಮಸಿಯಲ್ಲ ನಾನು, ಸುಮ್ಮನೆ ಮಿಕ್ಸಿಲಿ ಒಂದು ರೌಂಡು ಆನ್ ಮಾಡಿ ಆಫ್ ಮಾಡ್ತೀನಿ ಅಷ್ಟೆ. ಈಗ ಇದಕ್ಕೆ ನಾನು ಸೊಪ್ಪು ಹಾಕ್ಕೋತೀನಿ.
ಸರಿ. ಬೇಳೆ ಹಾಕಿ ಸೊಪ್ಪು ಹಾಕ್ತಾಯಿದ್ದೀರಾ ಇವಾಗ?
ಹ್ಞೂ ಸೊಪ್ಪು ಎರಡು ಮೂರು ಟೈಮ್ ತೊಳಿಬೇಕು, ತುಂಬ ಮಣ್ಣಿರುತ್ತೆ ಹೊಲದ್ದೆಲ್ಲ, ತುಂಬ ಮಣ್ಣಿರುತ್ತೆ.
ಹ್ಞೂ ಹ್ಞೂ
ಎರಡು ಮೂರು ಟೈಮ್ ತೊಳೆದು ಎತ್ತಿಟ್ಕೊಂಡು
ಇದು ಸೊಪ್ಪು ಹೇಗಮ್ಮ, ಇದು ಬೆಳೆಯೋದಾ ಅಥವಾ ಆದಾಗ ಅದೇ ಉಟ್ಕೊಳ್ಳೋದಾ?
ಅದೇ ಅದೇ ಭೂಮಿಲಿ ಬರುತ್ತೆ. ಒಂದು ಸತಿ ಅದು ಹೆಂಗೆ ಬಂತು ಗೊತ್ತಿಲ್ಲ ಸ್ಟಾರ್ಟಿಂಗು.
ಹ್ಞೂ
ಒಂದು ಚಿಕ್ಕದು ಒಂದು ನಿಂಬೆಹಣ್ಣಷ್ಟು ಹುಣ್ಸೆಹಣ್ಣು, ಹುಣ್ಸೆಹಣ್ಣೆ ಜಾಸ್ತಿ ಇದಕ್ಕೆ.
ಹ್ಞೂ
ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ,
ಹ್ಞೂ
ನಮ್ಮ ದಿವಸ ನಾವು ಮಾಡೋಷ್ಟು ಸಾಂಬಾರು ಪುಡಿ ಎರಡು ಸ್ಪೂನ್ ಇದು.
ಹ್ಞೂ ಮೆಣಸಿನ್ಕಾಯಿ ಏನೂ ಹಾಕಲ್ಲ ಅಲ್ವಾ?
ಇಲ್ಲ, ಒಂದು ಮೆಣಸಿನ್ಕಾಯಿ, ಇದಕ್ಕೆ ಸಾಂಬಾರು ಪುಡಿನೇ ಹಾಕೋದು. ಒಂದು ಟೊಮೊಟೊ ಹಣ್ಣು
ಓಕೆ. ಆಪ್ಷನ್ ಅಲ್ವಾ ಅಮ್ಮ ಇದು ಟೊಮೆಟೊ ಹಾಕೋದು?
ಹಾಕೋರು ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ನಾವು ಸ್ವಲ್ಪ ಟೇಸ್ಟ್ ಅದು ಯಾವಾಗಲೂ ಹಾಕಿ ಹಾಕಿ ಅಭ್ಯಾಸ, ಅದರಿಂದ ಹಾಕ್ತೀವಿ.
ಹ್ಞೂ
ಒಂದು ಎರಡು ಮೂರು ಸ್ಪೂನಷ್ಟು ತೆಂಗಿನಕಾಯಿ.
ಇದು ಚೆನ್ನಾಗಿ ಕದ್ರೋಗೋ ಥರ ಕೂಗಿಸ್ಕೊಳ್ಬೇಕಾ ಅಥವಾ ಮೈಲ್ಡಾಗಿ?
ಎರಡು ಟೈಮ್ ಕೂಗಿದ್ರೆ ಸಾಕು, ಎರಡು ಸತಿ.
ಓಕೆ
ಇದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಈರುಳ್ಳಿ.
ಓಕೆ.
ಇದಿಷ್ಟು ಒಟ್ಟಿಗೆ ಹಾಕಿ
ಸ್ವಲ್ಪ ನೀರು ಹಾಕ್ಕೊತೀವಲ್ವಾ, ಜಾಸ್ತಿ ಹಾಕ್ಕೊಂಡ್ರೆ ಮತ್ತೆ ಒಕ್ಕುತ್ತೆ.
ಬೇಳೆ ಬೇಯುವಷ್ಟು ನೀರು ಬೇಕು.
ಹ್ಞೂ
ಇದು ಒಂದು ಹತ್ತು ನಿಮಿಷಕ್ಕೆ ಕೂಗ್ಬಿಡುತ್ತೆ ಎರಡು ಸತಿ ಅಷ್ಟೇ.
ಹ್ಞೂ
ಎರಡು ಸತಿ ಕೂಗಿದ್ಮೇಲೆ ತೆಗೆದಿಟ್ಕೊಂಡು ಅದನ್ನ ನೀರು ಸಪ್ರೇಟ್ ಮಾಡಿಕೊಂಡು ಆಮೇಲೆ ಅದರಲ್ಲಿ ಮಿಕ್ಸಿಗೆ ಹಾಕಿ ಸುಮ್ಮನೆ ಆನ್ ಮಾಡಿ ಆಫ್ ಮಾಡ್ತೀವಿ ಅಷ್ಟೇ, ಜಾಸ್ತಿ ರುಬ್ಬಲ್ಲ.
ಹ್ಞೂ ಹ್ಞೂ
ಆನ್ ಮಾಡಿ ಆನ್ ಮಾಡಿದ್ರೆ ಸಾಕು.
ಅಮ್ಮ, ಇದು ಒಲೆ ಮೇಲೆ ರಂಗೋಲಿ ಬಿಟ್ಟಿರ್ತೀರಲ್ಲ ಯಾವಾಗಲೂ, ಅದು ಯಾಕಮ್ಮ?
ಅದು ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ. ದಿವಸ ಬೆಳಗ್ಗೆ ಎದ್ದಿದ ತಕ್ಷಣ ಒಲೆ ಒರೆಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವು ಹೂವು ಇಡ್ತಿದ್ವಿ, ಇವಾಗ ಹೂವು ಇಡಲ್ಲ.
ಹ್ಞೂ ಹ್ಞೂ
ನಮಸ್ಕಾರ ಮಾಡಿ ಆಮೇಲೆ ಒಲೆ ಅಂಟಿಸ್ಬೇಕು.
ಹ್ಞೂ
ಒಲೆ ಅಂಟಿಸಿ ಆಮೇಲೆ ಹಾಲು ಫಸ್ಟ್ ಹಾಲು ಬಿಸಿ ಮಾಡಿ ಆಮೇಲೆ ಹೊರಗಡೆ ಆಚೆಗೆ ಹೋಗ್ತೀವಿ.
ಹ್ಞೂ
ಹೊಸ್ಲು ಒರೆಸಿ ಅಲ್ಲಿ ಅರಿಶಿನ ಕುಂಕುಮ ಇಟ್ಟು ನಮಸ್ಕಾರ ಮಾಡಿ ಆಮೇಲೆ ಬಂದು ಟಿಫನ್ ಮಾಡ್ತೀವಿ.
ಸರಿ ಅಮ್ಮ, ಹಂಗಾದ್ರೆ ಇದು ಕೂಗೋವರೆಗೂ ವೆಯ್ಟ್ ಮಾಡೋಣ.
ಹತ್ತು ನಿಮಿಷ ಬೇಕಿದ್ದೆ ಕೂಗೋಕ್ಕೆ, ಹತ್ತು ನಿಮಿಷ ಸಾಕು.
ಹ್ಞೂ ಸರಿ ಅಮ್ಮ. ಇವಾಗ ಎರಡು ವಿಷಿಲ್ ಕೂಗಿಸ್ಕೊಂಡಿದೆ ಕುಕ್ಕರ್ದು.
ಹ್ಞೂ
ಈ ಥರ ಎಲ್ಲ ಬೆಂದಿದೆ.
ಎಲ್ಲ ಬೆಂದಿದೆ.
ಇವಾಗ ಬೇಳೆ ಬಿಟ್ಬಿಟ್ಟು ಮಿಕ್ಕಿದೆಲ್ಲ ಒಂದು ಸುತ್ತು ಆಡ್ಸ್ಕೊಂಡು.
ಬೇಳೆ ಹ್ಞೂ ಬೇಳೆ ಸೊಪ್ಪು ಎಲ್ಲ ಸೇರಿಸಿ ಒಂದು ಸತಿ ರುಬ್ಬೋದು. ಬೇಳೆನೂ ಹಾಕ್ಕೋಬೇಕು.
ಹ್ಞೂ ಬೇಳೆ ಆಲ್ಮೋಸ್ಟ್ ಬೆಂದಿದೆ, ಸುಮ್ಮನೆ ಹಿಂಗೆ ದೊಡ್ಡದಷ್ಟೇ ರುಬ್ಕೊಳ್ತೀವಲ್ವಮ್ಮ.
ಹ್ಞೂ ಅಷ್ಟೇ. ಒಂದು ಸತಿ ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕು, ರುಬ್ಬೋದೇನು ಬೇಡ.
ಹ್ಞೂ
ಆನ್ ಮಾಡಿ ಆಫ್ ಮಾಡಿಬಿಟ್ರೆ ನೀವು ಮಾಡ್ತಾ ಇರೋದು ಉಳ್ಸೊಪ್ಪಲ್ವಾ, ಸ್ವಲ್ಪ ಸೊಪ್ಪು ಇರಬೇಕು.
ಹ್ಞೂ
ನೀರು ಸಪ್ರೇಟ್ ಮಾಡ್ಕೊತೀನಿ.
ಹ್ಞೂ ಅಮ್ಮ, ನೀವು ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಾಯಿದ್ದೀರಮ್ಮ?
ಹ್ಞೂ ನಾನು ಏಳು ವರ್ಷ ಹುಡುಗಿಯಿಂದ ಅಡುಗೆ ಮಾಡ್ತಾಯಿರೋದು. ಅದೆಲ್ಲ ಬೇಡ ಬಿಡಮ್ಮ.
ಈ ಗ್ಯಾಪಲ್ಲಿ ಬೋಂಡಕ್ಕೂ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಮ್ಮ ಎಲ್ಲ. ಇದೇನಮ್ಮ ನುಗ್ಗೆ ಸೊಪ್ಪಾ?
ಹ್ಞೂ ಹ್ಞೂ ಚಿನ್ನಿ ಒಳಗಡೆ ಇದ್ಲಲ್ಲ, ಅವಳು ಬಂದರೆ ಈಚೆ ಬಿಡಲ್ಲ ಅಂದ್ಬಿಟ್ಟು ಸಣ್ಣಗೆ ಈರುಳ್ಳಿ ಕಟ್ ಮಾಡಿಕೊಂಡೆ ಎರಡು.
ಹ್ಞೂ
ಸ್ವಲ್ಪ ನುಗ್ಗೆ ಸೊಪ್ಪು ಊರಿಂದ ತಂದಿರೋದಿದೆ, ಕೊತ್ತಂಬರಿ ಸೊಪ್ಪಿಲ್ಲ, ಏನಿರುತ್ತೆ ಅದರಲ್ಲೇ ಟೇಸ್ಟಾಗಿ ಮಾಡ್ಕೊಂಡು ತಿನ್ನಬೇಕು.
ಹ್ಞೂ ಹ್ಞೂ
ಅದಕ್ಕೆ ನುಗ್ಗೆ ಸೊಪ್ಪು ಹಾಕಿದ್ದೀನಿ. ಇವಾಗ ಇದು ರುಬ್ಕೊತೀನಿ ಇದನ್ನು.
ಇವಾಗ ಇದು ತಣ್ಣಗಾಗಿದೆ ಸ್ವಲ್ಪ.
ಹ್ಞೂ ಇದಕ್ಕೆ ಏನೂ ಹಾಕೋಂಗಿಲ್ಲ, ಇನ್ನು ರುಬ್ಬಿ ಒಗ್ಗರಣೆ ಮಾಡಿ ಒಂದು ಸತಿ ಕುದಿಸ್ಕೊಳ್ಳೋದಷ್ಟೆ.
ಇದನ್ನು ಒಂದು ಇದಕ್ಕೆ ಒಗ್ಗರಣೆ ಹಾಕೋವಾಗ ಈರುಳ್ಳಿ ಸ್ವಲ್ಪ ದಪ್ಪದಾಗಿರ್ಬೇಕಲ್ವಮ್ಮ?
ಹ್ಞೂ ದಪ್ಪದ ಕಟ್ ಮಾಡಬೇಕು. ಕರಿಬೇವಿನ ಸೊಪ್ಪು ಹಾಕಲ್ಲ, ಬರೀ ಈರುಳ್ಳಿ ಅಷ್ಟೇ ಹಾಕೋದು.
ಹ್ಞೂ
ತರ್ತರಿಯಾಗಿ ರುಬ್ಕೋಬೇಕು.
ಹ್ಞೂ
ಸೊಪ್ಪು ಇರಬೇಕು ಸ್ವಲ್ಪ, ಬೇಳೆನೂ ಇರಬೇಕು, ಸೊಪ್ಪು ಇರಬೇಕು, ತರ್ತರಿಯಾಗಿರ್ಬೇಕು. ತುಂಬ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರಲ್ಲ.
ಹ್ಞೂ
ಇವಾಗ ಇದು ಮಿಕ್ಸ್ ಮಾಡಿದ್ದೀನಿ, ಒಗ್ಗರಣೆ ಇವಾಗ ಕೊಡ್ತೀನಿ.
ಹ್ಞೂ
ಅದು ಒಂದು ಕುದಿ ಬಂದಮೇಲೆ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ.
ಇವಾಗ ಇದು ಬಿಸಿ ಮಾಡೋಕೆ ಇಡ್ತಾ ಇದ್ದೀವಿ ಒಂದು ಕುದಿ ಬರೋದಕ್ಕೆ.
ಹ್ಞೂ ಇದೊಂದು
ಅಮ್ಮ, ಇವಾಗ ಇದು ಮಳ್ತಾ ಇದೆ ಸಾರು.
ಹ್ಞೂ ಅದಕ್ಕೆ ಇಲ್ಲಿ ಒಗ್ಗರಣೆ ಇಟ್ಟಿದ್ದೀನಿ ಇವಾಗ.
ಹ್ಞೂ
ಅದು ಒಂದು ಒಂದು ಕುದಿ ಎರಡು ಕುದಿ ಬಂದಿದೆ, ಸಾಕದು.
ಹ್ಞೂ
ಎಲ್ಲ ಬೆಂದಿರೋದೇ ಅಲ್ವಾ, ಬೆಂದಿರೋದ್ರಿಂದ ಜಾಸ್ತಿ ಕುದಿಸ್ಬೇಕು ಅಂತೇನಿಲ್ಲ, ಸಾಕಿಷ್ಟು ಕುದಿ ಬಂದರೆ.
ಹ್ಞೂ ಹ್ಞೂ ಓಕೆ. ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗಳದ್ದು ವಾಯ್ಸ್ ತುಂಬ ಕೇ ಹ್ಞೂ
ಸಾಸಿವೆ ಹಾಕೋದು, ಬೇರೆ ಎಲ್ಲದಕ್ಕೂ ಸಾಸಿವೆನೇ ಹಾಕೋದು. ಇದನ್ನ ಎಲ್ಲರೂ ಯೂಸ್ ಮಾಡುವಂಥ ಸಾಸಿವೆನೇ.
ಹ್ಞೂ ಏನು ಮಾಡ್ತಾ ಇದೆಯಾ ಚಿನ್ನಿ? ಕಾಫಿ ಮಾಡ್ತಾ ಇದೆಯಾ? ಕಾಫಿಗೆ ಏನೇನು ಬೇಕು? ಇಷ್ಟೊಂದೆಲ್ಲ ಇಟ್ಕೊಂಡಿದ್ಯಾ ಚಿನ್ನಿ ಕಾಫಿಗೆ? ಯಾವ್ದ್ರಲ್ಲಿ ಕಾಫಿ ಮಾಡೋದು ತೋರಿಸು. ಯಾವ್ದ್ರಲ್ಲಿ ಯಾವ್ದ್ರಲ್ಲಿ? ಹಾಂ ಸರಿ.
ಇಟ್ಟಿದೆ ಒಗ್ಗರಣೆ. ಈ ದಪ್ಪ ದಪ್ಪ ಈರುಳ್ಳಿ ಇದ್ದರೆ ಅದ್ರಲ್ಲಿ ಸಿಗುತ್ತೆ ಅಂತ ದಪ್ಪ ಹಾಕೋತೀನಿ.
ಹ್ಞೂ
ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ತೀನಿ.
ಹ್ಞೂ ಜೊತೆ ಜೊತೆಗೆ ಅನ್ನನೂ ರೆಡಿ ಆಯಿತು. ಇವಾಗ ಮುದ್ದೆ ಒಂದು ಮಾಡಿದ್ರೆ ಮಧ್ಯಾಹ್ನದ ಅಡುಗೆ ಆಯಿತು.
ಹ್ಞೂ ನಾನು ಜಾಸ್ತಿ ಪಾತ್ರೆ ಮಾಡ್ಕೊಳ್ಳಲ್ಲ. ಅಂದರೆ ಸಾಂಬಾರು ಬೇಯಿಸಿ ತೆಕ್ಕೊಂಡ್ಮೇಲೆ ತಕ್ಷಣ ತೊಳೆದ್ಬಿಟ್ಟು ಅದರಲ್ಲೇ ಅನ್ನಕ್ಕಿಟ್ಟೆ.
ಹ್ಞೂ
ಮತ್ತು ಇನ್ನೊಂದು ಕುಕ್ಕರ್ ತೆಕ್ಕೊಳ್ಳಲ್ಲ. ಇವಾಗ ಅನ್ನನೂ ಆಯ್ತದು.
ಹ್ಞೂ
ಹ್ಞೂ ಅಡುಗೆ ಕಾಫಿ ಮೇಡಮ್ ಕುಡಿಲಮ್ಮ? ಸಕ್ಕರೆ ಹಾಕೈತಮ್ಮ? ಕುಡಿದ್ಬಿಡ್ಲಾ? ಹ್ಞೂ ತುಂಬ ಚೆನ್ನಾಗಿದೆಮ್ಮ. Thank you, thank you. ನಂಗೊಂದು ಮುತ್ತ ಕೊಡಬೇಕಲ್ವಾ? ಹಾಂ
ಸಿ, ಅವರು ಅವ್ರು ಕುಡ್ದಿರೋ ಕಾಫಿ ಲೋಟದಲ್ಲಿ ನಮಗೆ ಕಾಫಿ ಕೊಡ್ತಾ ಇದ್ದಾರೆ, ಬೇಡ ಹಂಗಾದ್ರೆ. ಸೊ ಇವಾಗ ಇದಾಗಿದೆ, ಇದನ್ನು ಸಾಂಬಾರ್ಗೆ ಹಾಕ್ತಾ ಇದ್ದೀರಾ ಅಷ್ಟೇ ಅಲ್ವಮ್ಮ?
ಹ್ಞೂ ಅಷ್ಟೇ, ಇದನ್ನು ಅಷ್ಟೇ.
ಸಾಂಬಾರು ರೆಡಿ ಆಗುತ್ತೆ.
ಎಲ್ಲ ರೆಡಿ ಮಾಡಿಕೊಂಡ್ರೆ ಹಾಫ್ ಆನ್ ಅವರಲ್ಲಿ ಅಡುಗೆ ಆಗೋಗ್ಬಿಡುತ್ತೆ.
ಹ್ಞೂ
ಅದು ಒಂದು ಇದು ಒಂದು ಎತ್ಕೊಂಡು ಮಾಡ್ತೀವಿ ಅಂದರೆ ನಿಧಾನ ಆಗಿಬಿಡುತ್ತೆ. ಟೀ ಬೇಕಪ್ಪ.
ಈ ಪುಟ್ಟ ಮೇಡಮ್ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾರಲ್ಲ.
ನೀವು ಬೋಂಡ ಕಲ್ಸ್ಕೊಳ್ತಾ ಇದ್ದೀರಮ್ಮ?
ಆಯಿತು ಮಾ, ಬೋಂಡ ಕಲಿಸ್ಕೊಂಡು ರೆಡಿ ಮಾಡಿಕೊಂಡೆ.
ಹ್ಞೂ
ಎಣ್ಣೆ ಬಿಸಿಯಾಗಿದೆ. ಗಟ್ಟಿ ಕಲಿಸ್ಕೊಂಡ್ರೆ ಗಟ್ಟಿಗೆ ಬರುತ್ತೆ.
ಹ್ಞೂ
ನಾವು ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಇದು ಬಿಸಿ ಮಾಡಿದ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಿಂಗೆ ತೆಳ್ಳಗೆ ಕಲಿಸ್ಕೋಬೇಕು, ಅವಾಗ ಗಟ್ಟಿ ಬರಲ್ಲ. ತುಂಬ ಗಟ್ಟಿ ಕಲಿಸ್ಕೊಂಡ್ರೆ ಗಟ್ಟಿಗಾಗ್ಬಿಡುತ್ತೆ ಬೋಂಡ. ನೋಡಿ, ಹಿಂಗೆ ಎತ್ತಕ್ಕೆ ಈಸಿ ಇರಬೇಕು, ಆವಾಗ ಅದು ಚೆನ್ನಾಗಿ ಬರುತ್ತೆ ಬೋಂಡ ಮೆತ್ತಗೆ.
ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಬೋಂಡ ಚೆನ್ನಾಗಿ ಬರುತ್ತೆ.
ಹ್ಞೂ, ಚೆನ್ನಾಗಿ ಬರುತ್ತೆ.
ಒಂದೊಂದು ಸತಿ ನಾನು ಮಾಡಿದಾಗ ಅದು ತುಂಬ ಗಟ್ಟಿ ಬಂದ್ಬಿಡುತ್ತೆ.
ಹ್ಞೂ, ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು, ಎಲ್ಲ ಗಟ್ಟಿ ಕಲಿಸ್ಕೋತಾರೆ, ಅದು ಗಟ್ಟಿ ಆಗುತ್ತೆ.
ಹ್ಞೂ ಆಮೇಲೆ ಇದು ನಾವು ಮಾಡೋ ಟೈಮ್ಗೆ ಕಲಿಸ್ಕೊಂಡ್ರೆ ಒಳ್ಳೇದಲ್ವಮ್ಮ?
ಹೌದು, ಮೊದಲೇ ಕಲಸಿಟ್ರೆ ಅದು ಎಣ್ಣೆನೂ ಜಾಸ್ತಿ ಕುಡಿಯುತ್ತೆ, ಟೇಸ್ಟು ಚೇಂಜ್ ಆಗಿಬಿಡುತ್ತೆ.
ಆಮೇಲೆ ನೀರು ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ ಅಲ್ಲ.
ಹ್ಞೂ, ಈರುಳ್ಳಿ, ಹಸಿ ಈರುಳ್ಳಿ ಎಲ್ಲ ಎಲ್ಲ ನೀರು ಬಿಟ್ಕೊಂಡ್ಬಿಡುತ್ತೆ.
ಹ್ಞೂ
ನಾವು ಒಂದು ಈರುಳ್ಳಿ ಅಥವಾ ಎರಡು ಈರುಳ್ಳಿ ಕಟ್ ಮಾಡಿಕೊಂಡ್ರೆ ನಮಗೆ ಸಾಕು ಬೋಂಡ.
ಬೋಂಡ ರೆಡಿ ಅಮ್ಮ, ಬೋಂಡ ರೆಡಿ. ಚಿನ್ನಿ ಬೋಂಡ ರೆಡಿ ಮಾಡಿದ್ದಾರೆ ಅಜ್ಜಿ. ನಿಂಗೆ ಬೇಡವಾ? ಹೇಗಿದೆ ರಘು?
ಹ್ಞೂ, ಚೆನ್ನಾಗಿದೆ, ಸೂಪರ್ ಆಗಿದೆ, ಸಾಫ್ಟ್ ಆಗಿದೆ ಈ ಮುದ್ದೆ.
ಸಾರು ಹೇಗಿದೆ?
ಸಖತ್ತಾಗಿದೆ.
ಹ್ಞೂ ಇವತ್ತು ಅಮ್ಮನೇ ಮಾಡಿದ್ದು.
ಹ್ಞೂ, ಅದಕ್ಕೆ ಚೆನ್ನಾಗಿರೋದು.
<laughs>